5 ಕಪ್ಪು ಮೈದಾ, 2 ಕಪ್ಪು ಮೊಸರು, 1 ಕಪ್ಪು ಸಕ್ಕರೆ, 3 ಬಾಳೆಹಣ್ಣು, 1 ಚಿಟಿಕೆ ಸೋಡಾ, 1 ಕಪ್ಪು ಎಣ್ಣೆ, 1 ಚಮಚ ಜೀರಿಗೆ. ಒಂದು ಅಗಲವಾದ ಪಾತ್ರೆಯಲ್ಲಿ 3 ಬಾಳೆಹಣ್ಣನ್ನು ಸುಲಿದಿಟ್ಕೊಳ್ಳಿ. ಸುಲಿದಿಟ್ಟ ಬಾಳೆಹಣ್ಣನ್ನು ಚೆನ್ನಾಗಿ ಕಿವುಚಿ. ಈ ಕಲಸಿಟ್ಟ ಮಿಶ್ರಣಕ್ಕೆ 1 ಕಪ್ಪು ಸಕ್ಕರೆ, 1 ಕಪ್ಪು ಎಣ್ಣೆ, 1 ಚಮಚ ಜೀರಿಗೆ, 2 ಕಪ್ಪು ಮೊಸರು, ಮತ್ತು 1 ಚಿಟಿಕೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟನ್ನು ಹಾಕಿ ಚೆನ್ನಾಗಿ ಕಲಸಬೇಕು. ಈ ಕಲಸಿರುವ ಮಿಶ್ರಣಕ್ಕೆ 5 ಕಪ್ಪು ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸ್ಕೊಳ್ಬೇಕು. ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ನನಗೆ ಸ್ವಲ್ಪ ತೆಳು ಕಾಣ್ತಾ ಇದೆ, ಹಾಗಾಗಿ ನಾನು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹೀಗೆ ನಿಮಗೂ ಅಷ್ಟೇ ಸ್ವಲ್ಪ ತೆಳು ಆದಾಗ ಸ್ವಲ್ಪ ಹಿಟ್ಟು ಸೇರಿಸ್ಕೋಬೋದು, ಏನು ತೊಂದರೆ ಏನಾಗಲ್ಲ. ನೋಡಿ, ಈಗ ಪೂರಿ ಹಿಟ್ಟಿನ ಹದಕ್ಕೆ ಬಂದಿದೆ. ಈ ಪೂರಿ ಹಿಟ್ಟಿಗಿಂತ ಸ್ವಲ್ಪ ಮೆದು ಇರಬೇಕು, ಆ ಹದಕ್ಕೆ ಬಂದಿದೆ. ಇದ್ರ ಮೇಲ್ಗಡೆ ಈಗ ಸ್ವಲ್ಪ ಎಣ್ಣೆಯನ್ನು ಮೆತ್ತಿಬಿಟ್ಟು ಹಾಗೆ ಕೋಟಿಂಗ್ ಕೊಟ್ಟಂಗೆ ಎಣ್ಣೆಯನ್ನು ಕೊಡ್ತಾಯಿದ್ದೀನಿ. ಅದನ್ನು ಹಾಗೆ ಒತ್ತಿಬಿಟ್ಟು ಹಾಗೆ ಮುಚ್ಚಿಡಬೇಕು.
ಇದು ಸುಮಾರು 6ರಿಂದ 8 ಗಂಟೆವರೆಗೆ ಇದು ಈ ರೀತಿ ಇರಬೇಕು. ಒಂದು ಇದನ್ನು ಬೆಳಗ್ಗೆ ಮಾಡೋದಾದರೆ ನೀವು ಹಿಂದಿನ ದಿನವೇ ಹಿಟ್ಟನ್ನು ಕಲಸಿಟ್ಕೊಳ್ಳಿ. ಒಂದು ವೇಳೆ ಸಂಜೆ ಮಾಡೋದಾದರೆ ಒಂದು 8 ಗಂಟೆ ಮೊದಲೇ ಇದನ್ನು ಕಲಸಿಟ್ಕೊಳ್ಳಿ. ನೋಡಿ, ಇದೀಗ ಕಲಸಿಟ್ಟು 8 ಗಂಟೆ ಟೈಮ್ ಆಗಿದೆ. ಈಗ ಇದನ್ನು ನಾನು ದೊಡ್ಡ ಲಿಂಬೆಹಣ್ಣಿನ ಗಾತ್ರದ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಉಂಡೆಗಳನ್ನು ದಪ್ಪವಾಗಿ ಬನ್ಸ್ ಗಾತ್ರಕ್ಕೆ ಲಟ್ಟಿಸ್ಕೊಳ್ಳಿ. ಈಗ ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿ ಒಂದೊಂದಾಗಿ ಬನ್ಸನ್ನು ಕರಿಯಿರಿ. ಮೀಡಿಯಂ ಉರಿ ಇರಲಿ. ಎಣ್ಣೆಯನ್ನು ಬನ್ಸಿನ ಮೇಲ್ಮೈಗೆ ಸಿಡಿಸುತ್ತಾ ಹೊಂಬಣ್ಣ ಬರುವವರೆಗೂ ಕರಿಯಿರಿ. ಈ ರೀತಿ ಎಣ್ಣೆ ಮೇಲ್ಮೈಗೆ ಸಿಡಿಸುವುದರಿಂದ ಬನ್ಸು ಚೆನ್ನಾಗಿ ಉಬ್ಬಿ ಬರುತ್ತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.